ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಐದನೇ ಮನೆ, 12 ಮನೆಗಳಲ್ಲಿ ಐದನೇ ಮನೆ ತನ್ನದೇ ಆದಂಥ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈಗ ಐದನೇ ಮನೆಯ ಬಗ್ಗೆ ಹೇಳುವಾಗ ಹಲವಾರು ವಿಚಾರಗಳು ನಮ್ಮ ಕಣ್ಮುಂದೆ ಬರುತ್ತೆ. ಈಗ ಉದಾಹರಣೆಗೆ ವಿವಾಹ ಅಂತ, ಆ ಹುಡುಗಿಯನ್ನು ನೋಡ್ತಿದ್ದಾರೆ ಅಥವಾ ಹುಡುಗನನ್ನು ನೋಡ್ತಿದ್ದಾರೆ. ಆಗ ಐದನೇ ಮನೆ ತುಂಬ ಸ್ಟ್ರಾಂಗ್ ಆಗಿದ್ದರೆ ಆಗ ಹುಡುಗಿ ಅಥವಾ ಹುಡುಗ ಏನಾಗ್ಬಿಡ್ತಾರೆ, ಸೆಲೆಕ್ಟಿವ್ ಆಗಿಬಿಡ್ತಾರೆ. ಅದು ಹಾಗಿರಬೇಕು, ಹೀಗಿರಬೇಕು, ಆ ರೀತಿ ಇರಬೇಕು, ಈ ರೀತಿ ಇದ್ದರೆ ಮಾತ್ರ ಚೆನ್ನಾಗಿರುತ್ತೆ, ಈ ರೀತಿ ತುಂಬ ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಇದರಿಂದ ಏನಾಗುತ್ತೆ, ವಿವಾಹ ವಿಳಂಬ ಆಗುತ್ತೆ ಅಥವಾ ಒಳ್ಳೊಳ್ಳೆ ಭಾವನೆಗಳು, ಒಳ್ಳೆ ವಿಚಾರಗಳು, ಒಳ್ಳೆಯವರು ಇರೋದನ್ನು ಕೂಡ ತಪ್ಪಿಸ್ಕೊಂಡು ಬಿಡ್ಬೋದು. ಅದಕ್ಕಾಗಿ ಈ ಐದನೇ ಮನೆ ಕೆಲವೊಮ್ಮೆ ವಿವಾಹದ ವಿಷಯದಲ್ಲಿ ಬಂದಾಗ ಸ್ಟ್ರಾಂಗ್ ಆಗಿದ್ದರೆ ವ್ಯಕ್ತಿಯನ್ನು ಸೆಲೆಕ್ಟಿವ್ ಮಾಡುತ್ತೆ. ಅದೇ ರೀತಿ ವ್ಯಕ್ತಿಯ ಆಧ್ಯಾತ್ಮಿಕ ವಿಚಾರದಲ್ಲಿ ಬಂದಾಗ ಐದನೇ ಮನೆಯ ಜೊತೆ 10ನೇ ಮನೆ ಸೇರಿದಾಗ ವ್ಯಕ್ತಿಗೆ ತಾನು ಒಂಟಿ ಆಗಿರಬೇಕು, ಮತ್ತು ಈ ಒಂದು ದೈವಿ ವಿಚಾರದಲ್ಲಿ ಅಥವಾ ಈ ಒಂದು ಆಧ್ಯಾತ್ಮಿಕ ವಿಚಾರದಲ್ಲಿ ನಾನು ಮುಂದುವರಿಬೇಕು, ಸಾಧನೆ ಮಾಡಬೇಕು ಅಂತ ಆ ವ್ಯಕ್ತಿಯಲ್ಲಿ ಆ ಭಾವನೆಗಳು ಮೂಡುತ್ತೆ. ಅಂದರೆ ಸನ್ಯಾಸ ಭಾವನೆಯನ್ನು ಐದನೇ ಮನೆ 10ನೇ ಮನೆ ಒಟ್ಟಾಗಿ ಸ್ಟ್ರಾಂಗ್ ಆಗಿ ಬಂದರೆ ಕಾಂಬಿನೇಷನಲ್ಲಿ ಅದು ಸನ್ಯಾಸ ಯೋಗಕ್ಕೂ ಕೂಡ ಕಾರಣವಾಗುತ್ತೆ. ಅದೇ ರೀತಿ ಐದನೇ ಮನೆಯ ಜೊತೆಗೆ 11ನೇ ಮನೆಯ ಬಂದಾಗ ನಾನು ಯಾರನ್ನು ಪ್ರೀತಿಸಿದ್ದೇನೆಯೋ ಅವರ ಜೊತೆಗೇ ವಿವಾಹ ಆಗಬೇಕು ಅನ್ನುವಂತಹ ಭಾವನೆಯನ್ನು ಬಲವಾಗಿ ಮೂಡಿಸುತ್ತೆ. ಇದು ಪ್ರೇಮ ವಿವಾಹಕ್ಕೆ ಕಾರಣ ಆಗತ್ತೆ. ಅದೇ ರೀತಿ ಈ ಐದನೇ ಮನೆ ಇನ್ನು ಬಿಸ್ನೆಸ್ನ ವಿಷಯದಲ್ಲಿ ಬಂದಾಗ ಐದನೇ ಮನೆ ಭಾಳಷ್ಟು ನಾನು ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಅವರಿಗೆ ಮನಸ್ಸನ್ನು ತರುತ್ತೆ. ಆದರೆ ಐದನೇ ಮನೆ ಇತ್ತು ಅಂದ ತಕ್ಷಣ ಬಿಸ್ನೆಸ್ ಮಾಡಿಬಿಡ್ತೀನಿ ಅಂತಲ್ಲ, ಆದರೆ ಅದರ ಜೊತೆಗೆ 7 ಮತ್ತು 11ನೇ ಮನೆ ಸ್ಟ್ರಾಂಗ್ ಆಗಿದ್ದರೆ ಬಿಸ್ನೆಸ್ ಮಾಡಿದ್ರೆ ಓಕೆ, ಇಲ್ಲ ಅಂತಂದರೆ 8 ಮತ್ತು 12ನೇ ಮನೆ ಐದನೇ ಮನೆ ಜೊತೆಗೆ ಸೇರಿದಾಗ ಅಲ್ಲಿ ಬಿಸ್ನೆಸ್ಸಲ್ಲಿ ನಷ್ಟ ಆಗುತ್ತೆ, ವ್ಯಕ್ತಿ ಭಾಳಷ್ಟನ್ನು ಕಳ್ಕೋಬೇಕಾಗತ್ತೆ. ಹಾಗೆಯೇ ಈ ಐದನೇ ಮನೆ ಅನ್ನೋದು ಅಷ್ಟು ತನ್ನದೇ ಆದಂತಹ ಒಂದು ಪ್ರಾಮುಖ್ಯತೆಯನ್ನು ವಿವಿಧ ರಂಗದಲ್ಲಿ ಬೀರುತ್ತೆ. ಅದೇ ರೀತಿ ಐದನೇ ಮನೆ ವ್ಯಕ್ತಿಗೆ ಕಲೆಯನ್ನು ತಂದುಕೊಡುತ್ತೆ. ಅದು ಸಂಗೀತ ಇರ್ಬೋದು, ಅಥವಾ ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಡ್ರಾಯಿಂಗ್ ಇರ್ಬೋದು, ಅಥವಾ ಏನಾದರೂ ಮ್ಯೂಸಿಕಲ್ಲಿ ಅವರು ಮುಂದೆ ಸಾಧಿಸೋದಿರ್ಬೋದು. ಆಗ ಐದನೇ ಮನೆ ಬೇಕಾಗತ್ತೆ. ಬುದ್ಧಿವಂತಿಕೆಗೂ ಐದನೇ ಮನೆ ಬೇಕಾಗತ್ತೆ. ಆದರೆ ಮಕ್ಕಳಲ್ಲಿ ಐದನೇ ಮನೆ ಸ್ಟ್ರಾಂಗ್ ಆಗಿದ್ದರೆ ತುಂಬ ಲೇಜಿ ಆಗಿರ್ತಾರೆ, ಅಂದರೆ ಸರಿಯಾಗಿ ಓದಲ್ಲ, ಮತ್ತು ಮಾರ್ಕ್ಸ್ಗಳು ಕೂಡ ಕಡಿಮೆ ಬೀಳುತ್ತೆ. ಅದರ ಜೊತೆಗೆ ಐದನೇ ಮನೆಯ ಜೊತೆಗೆ ಮೂರನೇ ಮನೆ ಅಥವಾ ಒಂಬತ್ತನೇ ಮನೆ ಸೇರಿದಾಗಂತೂ ಕಡಿಮೆ ಮಾರ್ಕ್ಸ್ಗಳನ್ನು ತೆಗೆಯುವಂಥ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ. ಹಾಗೆಯೇ ಇನ್ನು ಜಾಬ್ ವಿಷಯ ಬಂದಾಗ 5ನೇ ಮನೆಯ ಜೊತೆಗೆ 9ನೇ ಮನೆ ಸೇರಿದಾಗ ಅವರು ಫ್ರೀಕ್ವೆಂಟಾಗಿ ತಮ್ಮ ಜಾಬನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಅಥವಾ ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿ, ಅಥವಾ ಒಂದು ಕೆಲಸದಿಂದ ಇನ್ನೊಂದು ಕೆಲಸ, ಹೀಗೆ ಭಾಳಷ್ಟು ಚೇಂಜ್ ಮಾಡ್ತಾ ಇರ್ತಾರೆ. ಈ ರೀತಿ 5ನೇ ಮನೆ ಬೇರೆ ಬೇರೆ ಮನೆಯ ಜೊತೆಗೆ ಸೇರಿದಾಗ ತನ್ನದೇ ಆದಂಥ ಪ್ರಭಾವವನ್ನು ಬೀರುತ್ತೆ. ಆದರೆ ಈ ರೀತಿ ಹಾಗಾದರೆ 5ನೇ ಮನೆ ಒಂದು ಸ್ವಲ್ಪ ನಕಾರಾತ್ಮಕವಾಗಿ ಪ್ರಭಾವ ಬೀರುತ್ತಾ? ಇಲ್ಲ, ಆ ರೀತಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದು ಕಲೆಯನ್ನು ಏನಾದರೂ ಒಂದು ಸಾಧಿಸಬೇಕು ಅಂತಂದರೆ ಅದು ಸ್ಪೋರ್ಟ್ಸೇ ಇರಲಿ, ಬೇರೆ ಒಂದು ಕಲಾತ್ಮಕ ವಿಷಯಗಳೇ ಅಥವಾ ರಂಗಗಳೇ ಇರಲಿ, ಅಲ್ಲಿ ಸಾಧನೆ ಮಾಡಬೇಕಂತಂದರೆ 5ನೇ ಮನೆ ಬಹಳ ಅವಶ್ಯ. ಆದರೆ 5ನೇ ಮನೆಯ ಇನ್ನೊಂದು ಪ್ರಾಮುಖ್ಯತೆ ಏನು? ನನ್ನ ಹತ್ರ 5ನೇ ಮನೆ ತುಂಬ ಸ್ಟ್ರಾಂಗ್ ಆಗಿದೆ, ನಾನು ಲೇಝಿ ಆಗಿದ್ದೀನಿ, ಅಥವಾ ನಾನು ಸೆಲೆಕ್ಟಿವ್ ಆಗಿದ್ದೀನಿ, ಅಥವಾ ನನಗೆ ಈ ಹುಡುಗಿಯ ಜೊತೆಗೆ ವಿವಾಹ ಆಗಬೇಕು ಅಂತ ಆಸಕ್ತಿ ಇದೆ. ಅಂದರೆ ಆ ಹುಡುಗಿ ಪ್ರೀತಿಸಿಲ್ಲ, ಯಾಕೆಂದರೆ 5ನೇ ಮನೆ ಪ್ರೀತಿಯ ಮನೆಯೂ ಹೌದು. ಆದರೆ ನನಗೆ 5ನೇ ಮನೆ, ಆದರೆ ನಾನು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ಆಸಕ್ತಿ ಇದೆ, ಆದರೆ ನಾನು ತುಂಬ ನಷ್ಟ ಹೊಂದ್ತಾ ಇದ್ದೀನಿ. ಈ ರೀತಿ 5ನೇ ಮನೆ ಸ್ಟ್ರಾಂಗ್ ಆಗಿದ್ದು ನಕಾರಾತ್ಮಕವಾದಂಥ ರಿಸಲ್ಟ್ ಏನಾದರೂ ಕೊಡ್ತಾ ಇದ್ದಲ್ಲಿ ಆಗ ನಾವು ಹಾಗಾದರೆ ಏನು ಅದಕ್ಕೆ ರೆಮಿಡಿ ಮಾಡ್ಕೋಬೇಕು? ನಾವು ಅಸ್ಟ್ರಾಲಜಿ ರೆಮಿಡಿಯಲ್ಲಿ ತುಂಬ ಏನೋ ದೊಡ್ಡದಾದಂತಹ ರೆಮಿಡಿಯ ಬಗ್ಗೆ, ರೆಮಿಡಿ ಅಂತಂದ ತಕ್ಷಣ ಭಯ ಬೀಳುವಂತಹ ದೊಡ್ಡ ದೊಡ್ಡ ರೆಮಿಡಿಯ ಬಗ್ಗೆ ಯೋಚನೆ ಮಾಡ್ತೀವಿ. ಆದರೆ 5ನೇ ಮನೆಗೆ ಸಂಬಂಧಪಟ್ಟಂತೆ ನಾವು ಏನು ರೆಮಿಡಿ ಮಾಡ್ಕೋಬೇಕು ಹಾಗಾದರೆ? ಈಗ ಒಂದು ವೇಳೆ 5ನೇ ಮನೆ ಸಕಾರಾತ್ಮಕವಾಗಿದೆ, ನನಗೆ ಸಾಧನೆಗೆ ಅನುಕೂಲ ಮಾಡಿಕೊಡ್ತಾ ಇದೆ, ಹೌದು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡೋದಕ್ಕೆ ನನಗೆ ಆಸಕ್ತಿ ಇದೆ, ಸರಿ ನಾನು ಮುಂದುವರಿತಾ ಇದ್ದೀನಿ, ನನಗೆ ಬೆಂಬಲ ಕೊಡ್ತಾ ಇದೆ. 5ನೇ ಮನೆ ನನಗೆ ಸಾಧನೆ ಮಾಡೋದಕ್ಕೆ ಸ್ಪೋರ್ಟ್ಸಲ್ಲಿ ಅಥವಾ ಯಾವುದೋ ಒಂದು ಸಂಗೀತನೋ ಅಥವಾ ಇನ್ಯಾವುದೋ ಒಂದು ಸಾಹಿತ್ಯಾತ್ಮಕ ವಿಷಯಗಳಲ್ಲಿ ಮುಂದೆ ಹೋಗೋದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದೆ, ಅಥವಾ ನಾನು ಮೀಡಿಯಾದಲ್ಲಿ ಮುಂದುವರಿಯೋದಕ್ಕೆ, ಅಂದರೆ ಸಿನಿಮಾ ಇರ್ಬೋದು ಅಥವಾ ಈ ಒಂದು ಸೀರಿಯಲ್ಗಳೇ ಇರ್ಬೋದು, ಈ ಥರ ಕಲಾತ್ಮಕವಾದಂಥ ವಿಷಯಗಳಲ್ಲಿ ಮುಂದುವರಿಯೋದಕ್ಕೆ ಆಸಕ್ತಿ ಮಾಡಿಕೊಳ್ತಾ ಇದೆ ಅಥವಾ ಅದು ನನಗೆ ಸಪೋರ್ಟ್ ಮಾಡ್ತಾ ಇದೆ, ಸಕಾರಾತ್ಮಕವಾಗಿದೆ ಅಂತಂದಾಗ ನಾವು ಅದಕ್ಕೆ ಅಂದರೆ ಅದರ ಬೆಂಬಲಕ್ಕೆ, ಅದಕ್ಕೆ ಸಪೋರ್ಟಿವ್ ಆಗಿ ಏನು ರೆಮಿಡಿ ಮಾಡ್ಕೋಬೇಕು? ಅಥವಾ ನನಗೆ 5ನೇ ಮನೆ ಇಲ್ಲ, ನನಗೆ ಬರೀ 6ನೇ ಮನೆಯೇ ಇದೆ. 6ನೇ ಮನೆ ಏನಾಗುತ್ತೆ ಅಂತಂದರೆ ಕೆಲಸ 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 ಕೆಲಸ, ಅಂದರೆ ಬಿಡುವಿಲ್ಲದೆ ಬರೇ ಕೇವಲ ಕೆಲಸದಲ್ಲೇ ತೊಡ್ಕೊಳ್ಳೋದು, ಅಂದರೆ ಬ್ಯುಸಿ ಆಗಿಬಿಡೋದು, ನನಗೆ ರೆಸ್ಟೇ ಸಿಗ್ತಾ ಇಲ್ಲ, ಒಂಚೂರು ನನಗೆ ಮಲಗಬೇಕು ಅಂತಂದ್ರೂ ಆಗ್ತಾಯಿಲ್ಲ, ಅಥವಾ ನನಗೆ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇಲ್ಲ, ನನಗೆ ಒಂಥರ ಎಂಟರ್ಟೈನ್ಮೆಂಟ್ಗೆ ಅವ್ರ ಮನೆಗೆ ಇವ್ರ ಮನೆಗೆ ನನಗೆ ಕರೀತಾರೆ, ಅಥವಾ ಅಲ್ಲೊಂದು ಫಂಕ್ಷನ್ ಇದೆ, ನನಗೆ ಹೋಗೋಕ್ಕಾಗ್ತಿಲ್ಲ, ಯಾಕೆ ಅಂತಂದರೆ ನನಗೆ 5ನೇ ಮನೆ ಸ್ಟ್ರಾಂಗ್ ಆಗಿಲ್ಲ. ಹಾಗಾದರೆ ಅಂಥ ಸಂದರ್ಭದಲ್ಲಿ 5ನೇ ಮನೆ ಅವಶ್ಯಕತೆ ಬಿದ್ದಾಗ ನಾವೇನು ಮಾಡ್ಕೋಬೇಕಾಗಾದರೆ ಇದನ್ನು ನಾವು ನೋಡೋಣ. ಈಗ 5ನೇ ಮನೆ ನಕಾರಾತ್ಮಕವಾಗಿದ್ದರೆ, ರಿಸಲ್ಟನ್ನು ಕೊಡ್ತಾ ಇದ್ದರೆ, ಹಿಂದೆ ಹೇಳ್ದ ಹಾಗೆ, ಆಗ ನಾವು ಅದಕ್ಕೆ 5ನೇ ಮನೆ ನಕಾರಾತ್ಮಕವಾಗಿದ್ದರೆ ಆ 5ನೇ ಮನೆಯನ್ನೇ ಸಕಾರಾತ್ಮಕವಾಗಿ ಮಾಡ್ಕೊಳ್ಳೋದು. ಏನು 5ನೇ ಮನೆಯ ಸಕಾರಾತ್ಮಕ ಭಾಗವಾದಂತಹ ಹೀಲಿಂಗ್. 5ನೇ ಮನೆ ಸ್ಟ್ರಾಂಗ್ ಆಗಿದ್ದರೆ ಒಳ್ಳೆ ಹೀಲರ್ ಆಗ್ಬೋದು ಅವರು, ಮತ್ತು ಒಳ್ಳೆ ಕೌನ್ಸ್ಲರ್ ಆಗ್ಬೋದು, ಚೆನ್ನಾಗಿ ಕೌನ್ಸ್ಲಿಂಗ್ ಮಾಡ್ಬೋದು. ಹಾಗೆಯೇ 5ನೇ ಮನೆ ಒಳ್ಳೆ ಇನ್ನೊಬ್ಬರಿಗೆ ಮೆಡಿಟೇಷನ್ ಮಾಡಿಸ್ಬೋದು. 5ನೇ ಮನೆ ವ್ಯಕ್ತಿ ತನಗೆ ತಾನೇ ಹೀಲಿಂಗ್ ಮಾಡ್ಕೋಬೋದು. ಅದಕ್ಕೆ ಈ 5ನೇ ಮನೆಯ ಹೀಲಿಂಗ್ ವಿಷಯಗಳಲ್ಲಿ ಒಂದಾದಂತಹ ರೇಖೆಯನ್ನು ಕಲಿಯೋದ್ರ ಮುಖಾಂತರ, ಅಥವಾ ಪ್ರಾಣಿಕ್ ಹೀಲಿಂಗ್ಗಳೇ ಇರ್ಬೋದು, ಅದನ್ನು ಕಲಿಯೋದ್ರ ಮುಖಾಂತರ ಅಥವಾ ಮಾಡೋದ್ರ ಮುಖಾಂತರ, ಜೊತೆಯಲ್ಲಿ ಹಿಪ್ನೋಥೆರಪಿ ಅಥವಾ ಪಾಸ್ಟ್ ಲೈಫ್ ರಿಗ್ರೆಷನ್ಗಳನ್ನು ಕಲಿಯೋದ್ರ ಮುಖಾಂತರ ಅಥವಾ ಮಾಡೋದ್ರ ಮುಖಾಂತರ, ಈ ರೀತಿಯಾಗಿ ವ್ಯಕ್ತಿ ಆ 5ನೇ ಮನೆಯನ್ನು ಸಕಾರಾತ್ಮಕವಾಗಿ ಬಳಸ್ಕೋಬೋದು. ಅದು ನಕಾರಾತ್ಮಕವಾಗಿದ್ದರೆ. ಯಾಕೆ ಅಂತಂದರೆ ಹೀಲಿಂಗನ್ನು ಮಾಡ್ತಾ ಹೋದಾಗ 5ನೇ ಮನೆಗೆ ಸಂಬಂಧಪಟ್ಟಂತಹ ನಕಾರಾತ್ಮಕತೆ ದೂರ ಆಗ್ತಾ ಹೋಗುತ್ತೆ. ಅದಕ್ಕೆ ಕೇವಲ ನಾನು ಒಂದೇ ಆ್ಯಂಗಲಲ್ಲಿ ರೆಮಿಡಿಯನ್ನು ಯೋಚನೆ ಮಾಡೋದಲ್ಲ, ಒಬ್ಬ ವ್ಯಕ್ತಿಗೆ ಹಲವಾರು ರೀತಿಯಲ್ಲಿ ಹಲವಾರು ಆ್ಯಂಗಲ್ಗಳಲ್ಲಿ ರೆಮಿಡಿಗಳನ್ನು ಯೋಚನೆ ಮಾಡಬೇಕಾಗತ್ತೆ. ಹಾಗೆಯೇ 5ನೇ ಮನೆಗೆ ಹೀಲಿಂಗ್ ಅಥವಾ ಒಳ್ಳೆ ಕೌನ್ಸ್ಲಿಂಗ್ ಮನೆಯೂ ಹೌದು. ಅದಕ್ಕೆ ಆ ರೀತಿಯಲ್ಲಿ ನಾವು ಒಬ್ಬ ವ್ಯಕ್ತಿಗೆ ಏನೋ ಸಮಸ್ಯೆ ಆಗಿದೆ, ಅವನನ್ನು ಹಿಪ್ನೋಥೆರಪಿಗೆ ಒಳಪಡಿಸೋದ್ರ ಮೂಲಕ, ಅವನನ್ನು ಪಾಸ್ಟ್ ಲೈಫ್ ಥೆರಪಿಗೆ ಕರ್ಕೊಂಡೋಗೋದ್ರ ಮೂಲಕ, ಅಥವಾ ಅವನಿಗೆ ಇನ್ನರ್ ಚೈಲ್ಡ್ ಮೆಡಿಟೇಷನ್ ಮಾಡಿಸೋದ್ರ ಮೂಲಕ, ಹೀಗೆ ಹಲವಾರು ರೀತಿಯಲ್ಲಿ ನಾವು ಅವನಿಗೆ 5ನೇ ಮನೆಯ ನಕಾರಾತ್ಮಕತೆಯನ್ನು ಅಲ್ಲಿ ದೂರ ಮಾಡ್ಬೋದು. ಅಥವಾ 5ನೇ ಮನೆ ಒಂದು ರೀತಿ ತುಂಬ ವೀಕ್ ಆಗಿದ್ದರೆ ಏನಾಗ್ಬಿಡುತ್ತೆ, ವ್ಯಕ್ತಿಗೆ ಮಾನಸಿಕ ಕಾಯಿಲೆಗೆ ವ್ಯಕ್ತಿ ತುತ್ತಾಗುವಂಥ ಚಾನ್ಸಸ್ ಇರುತ್ತೆ. ಆಗ ನೀನು ಈ ಒಂದು ಅಸ್ಟ್ರಾಲಜಿಯ ರೆಮಿಡಿ ಮಾಡು, ಆ ಒಂದು ಅಸ್ಟ್ರಾಲಜಿಯ ರೆಮಿಡಿ ಮಾಡಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಮಾಡೋದಕ್ಕೂ ಕೆಲವೊಮ್ಮೆ ಶಕ್ತಿ ಇರಲ್ಲ. ಆಗ 5ನೇ ಮನೆ ಹೀಲಿಂಗ್ ಮನೆ, ಅದನ್ನು ನಾವು ಅದರ ವಿವಿಧ ರೂಪದಲ್ಲಿ ನಾವು ಏನೇನು ನಮಗೆ ಪಾಸಿಬಿಲಿಟೀಸ್ ಇದೆ 5ನೇ ಮನೆಗೆ ಸಂಬಂಧಪಟ್ಟಂತೆ ಅದನ್ನು ನಾವು ಅವರಿಗೆ ಸಜೆಸ್ಟ್ ಮಾಡ್ಬೋದು. ಇನ್ನು 5ನೇ ಮನೆ ನನಗೆ ತುಂಬ ಪಾಸಿಟಿವ್ ಆಗಿದೆ, ಚೆನ್ನಾಗಿದೆ, ಅದಕ್ಕೆ ನಾನು ಇನ್ನೂ ಮುಂದುವರಿಬೇಕು, ನನಗೆ ಸಪೋರ್ಟ್ ಮಾಡೋದು ಯಾವುದು? ಅದಕ್ಕೆ ಸಪೋರ್ಟಿವ್ ಆಗಿರೋದು ಹೀಲಿಂಗ್. ಹೀಲಿಂಗ್ಗಳನ್ನು ಇನ್ನೊಬ್ಬರಿಗೆ ಮಾಡೋದ್ರ ಮುಖಾಂತರ, ಹೀಲಿಂಗ್ಗಳನ್ನು ನಮಗೆ ನಾವು ಮಾಡ್ಕೊಳ್ಳೋದ್ರ ಮುಖಾಂತರ, ಹೀಲಿಂಗಲ್ಲಿ ಕ್ಲೆನ್ಸಿಂಗ್ ಆ್ಯಂಡ್ ಎನರ್ಜೈಸಿಂಗ್ ಬರುತ್ತೆ. ಹೀಲಿಂಗಲ್ಲಿ ಸ್ವಯಂ ಏನೊಂದು ಬ್ಲಾಕೇಜಸ್ ಇದೆ ನಮಗೆ ಮುಂದುವರಿಯೋದಕ್ಕೆ, ಆದರೆ ಒಳಗಡೆ ಕೆಲವೊಂದಿಷ್ಟು ಬ್ಲಾಕೇಜಸ್ ಇದೆ, ಅದನ್ನು ರಿಮೂವ್ ಮಾಡ್ಕೊಳ್ಳೋದ್ರ ಮುಖಾಂತರ ಅದನ್ನು ನಾವು ಒಂದು ಥೆರಪಿಯ ಅಥವಾ ರೂಪದಲ್ಲಿ ಕೊಡೋದ್ರ ಮುಖಾಂತರ ಅಥವಾ ತೆಗೆದುಕೊಳ್ಳೋದ್ರ ಮುಖಾಂತರವಾಗಿಯೂ ನಾವು ಆ ಒಂದು ಐದನೇ ಮನೆಗೆ ಸಪೋರ್ಟಿವ್ ಆಗಿ, ಅಂದರೆ ಒಳಗಡೆ ಕ್ಲೆನ್ಸ್ ಆಯಿತು, ನಾವು ಎನರ್ಜೈಸ್ ಆದ್ವಿ ಅಂತಂದರೆ ಇನ್ನೂ ಮುಂದುವರಿಯೋದಕ್ಕೆ ನಮಗೆ ಹೆಲ್ಪ್ ಆಗತ್ತೆ ಕೂಡ. ಈ ರೀತಿ ನಾವು ಐದನೇ ಮನೆಯನ್ನು ಸಕಾರಾತ್ಮಕವಾಗಿದ್ದರೆ ಇನ್ನೂ ಅದನ್ನು ಸಪೋರ್ಟಿವ್ ಆಗಿ ಮಾಡ್ಬೋದು. ಅದೇ ಐದನೇ ಮನೆ ನನಗಿಲ್ಲ, ಆರನೇ ಮನೆ ತುಂಬ ಪ್ರಬಲವಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ, ಅಥವಾ ಬೇರೆ ಮನೆಗಳಿದೆ, ಆದರೆ ಐದನೇ ಮನೆ ಇಲ್ಲ, ನನಗೆ ರಿಲ್ಯಾಕ್ಸ್ ಅಥವಾ ಕಂಫರ್ಟ್ ಆಗ್ತಿಲ್ಲ, ಅಥವಾ ನನಗೆ ಎಂಟರ್ಟೈನ್ಮೆಂಟ್ ಸಿಗ್ತಾಯಿಲ್ಲ, ಆಗ ಐದನೇ ಮನೆಯನ್ನು ನಾವು ಯಾವ ರೂಪದಲ್ಲಿ ಅಂತಹ ಸಂದರ್ಭದಲ್ಲಿ ನಾವು ಕೆಲವೊಂದು ಐದನೇ ಮನೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಮೆಡಿಟೇಷನ್ ಟೆಕ್ನಿಕ್ಗಳ ಮುಖಾಂತರ ಮತ್ತು ಅದರ ಕೆಲವೊಂದು ಹೀಲಿಂಗ್ ಅಥವಾ ನಾವು ಒಳಗಿಂದ ಬ್ಲಾಕೇಜಸ್ಸನ್ನು ರಿಮೂವ್ ಮಾಡೋದ್ರ ಮುಖಾಂತರ ಕೆಲವೊಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ಗಳಿರುತ್ತೆ. ತುಂಬ ಏನು ಸಿಂಪಲ್ ಆಗಿರುವಂಥದ್ದು, ಸ್ವಲ್ಪ ಇರ್ತಕ್ಕಂಥದ್ದು, ಅಂಥದ್ದನ್ನು ಅಂದರೆ ಸ್ವಲ್ಪ ಸಮಯದವರೆಗೆ ಮಾಡ್ತಕ್ಕಂಥದ್ದನ್ನು ಮಾಡ್ಬೋದು. ಇದರ ಜೊತೆಗೆ ರೇಖೆಯನ್ನು ಕಲಿತಲ್ಲಿ ಏನಾಗುತ್ತೆ ಅಂತಂದರೆ, ನಮಗೆ ಜಸ್ಟ್ ಈಗ ನಮಗೆಲ್ಲೋ ತುಂಬ ಸ್ಟ್ರೆಸ್ ಆಗಿದೆ ಅಥವಾ ನಮಗೆ ಈಗ ಒಂಥರ ರಿಲ್ಯಾಕ್ಸ್ ಆಗಬೇಕು ನಾವು, ಆಗ ನಾವು ರೇಖೆಯನ್ನು ನಮಗೆ ಉಪಯೋಗಿಸ್ಕೊಳ್ಳೋದ್ರ ಮುಖಾಂತರ, ಅದರಿಂದ ಹೀಲಿಂಗ್ ಮಾಡ್ಕೊಳ್ಳೋದ್ರ ಮುಖಾಂತರ, ಮತ್ತು ಕೆಲವೊಂದು ಸಾರಿ ಎಲ್ಲೋ ಸ್ಟಕ್ ಆಗಿಬಿಟ್ಟಿರ್ತೀವಿ, ನಮಗೆ ಆರನೇ ಮನೆ ತುಂಬ ಆ್ಯಕ್ಟಿವ್ ಆಗಿಬಿಟ್ಟಿದೆ, ಎಲ್ಲೋ ಸಬಾರ್ಡಿನೇಟ್ಸು ಅಥವಾ ನನ್ನ ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿಲ್ಲ, ಆಗ ನನಗೆ ಏನು ಒಂದು ಯೂನಿವರ್ಸಲ್ ಎನರ್ಜಿಯನ್ನು ಅಥವಾ ವಿಶ್ವಶಕ್ತಿಯ ಹೆಲ್ಪನ್ನು ತೆಗೆದುಕೊಳ್ಳೋದ್ರ ಮುಖಾಂತರ, ನಮ್ಮ ಪ್ರಕೃತಿಯಲ್ಲಿ ಅನೇಕ ಸಕಾರಾತ್ಮಕ ಶಕ್ತಿಗಳಿದೆ, ಅದರ ಹೆಲ್ಪನ್ನು ತಗೊಳ್ಳೋದ್ರ ಮುಖಾಂತರವಾಗಿ ನಾವು ಅದನ್ನು ಏನು ಮಾಡ್ಬೋದು, ನಾವು ಮುಂದೆ ಏನು ಒಂದು ನಮಗೆ ಆರನೇ ಮನೆಯಿಂದ ಅಥವಾ ಬೇರೆಯ ಒಂದು ಮನೆಗಳಿಂದ ತೊಂದರೆ ಆಗ್ತಾಯಿದೆ ಅಂದರೆ ನನಗೆ ರಿಲ್ಯಾಕ್ಸ್ ಆಗ್ತಿಲ್ಲ, ಅದರಿಂದ ನನಗೆ ಒಂಥರ ಎಂಟರ್ಟೈನ್ಮೆಂಟ್ ಥರ ಫೀಲ್ ಆಗ್ತಾಯಿಲ್ಲ ಅಂತಂದಾಗ ನಾವು ಈ ರೀತಿ ಮಾಡ್ಕೋಬೋದು. ಇದಾಗಿತ್ತು ಐದನೇ ಮನೆ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.